ಎಲ್ರಿಗೂ ನಮಸ್ಕಾರ, ಗಣಿಕಾ ಕಿಚನ್ ವ್ಲಾಗ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ತುಂಬ ಆರೋಗ್ಯಕರವಾದ ಮೆಂತ್ಯ ಮುದ್ದೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ತುಂಬ ರುಚಿಯಾಗಿರುತ್ತೆ ಮಾತ್ರ, ಅಂದರೆ ಮಾತ್ರ ತುಂಬ ಆರೋಗ್ಯಕರವಾದದ್ದು. ತುಂಬ ಅಂದರೆ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಪ್ಪನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ತುಪ್ಪ ಜೊತೆಗೆ ತಿನ್ಬೋದು, ಚೆನ್ನಾಗಿರುತ್ತೆ ಮಾತ್ರ, ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೂ ಹೇಳ್ಬೋದು. ಅಂದರೆ ನಿಮಗೆ ಇಷ್ಟನೂ ಕೂಡ ಆಗುತ್ತೆ ಎಲ್ರಿಗೂ, ಯಾರಿಗೂ ಇಷ್ಟ ಆಗಲ್ಲ ಅನ್ನಂಗೇನಿಲ್ಲ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಅಂದರೆ ಮೆಂತ್ಯ ಮುದ್ದೆ ಅಂತಂದರೆ ತುಂಬ ಆರೋಗ್ಯಕರವಾಗಿರುತ್ತೆ, ಎಲ್ರಿಗೂ ಅದು ಗೊತ್ತಿರೋ ವಿಷಯನೇ ಅದು ಮಾತ್ರನ. ಅಂದರೆ ಇಷ್ಟಪಡ್ಬೋದು. ನೋಡಿ ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಎಷ್ಟು ಅಂದರೆ ಸುಲಭವಾಗಿ ಮಾಡ್ಕೊಳ್ಬೋದು ನೀವು. ನೋಡಿ ಈಗ ಫಸ್ಟು ನಾನು ಒಂದು ಬೌಲಷ್ಟು ರಾಗಿ ತೊಗೊಂಡಿದ್ದೀನಿ. ಒಂದು ಬೌಲ್ ಅಳತೆನಲ್ಲಿ ರಾಗಿ ಹಾಕ್ಕೊಂಡಿದ್ದೀನಿ. ರಾಗಿ ಹಾಕ್ಕೊಂಡು ಒಂದು ಬಾಣಲಿನಲ್ಲಿ ಹುರ್ಕೋತಾ ಇದ್ದೀನಿ. ಈಗ ನಾವು ನೀವು ಯಾವ ಬೌಲ್ ಅಳತೆನಲ್ಲಿ ಹುರ್ಕೊಳ್ತೀರೋ, ಅಂದರೆ ಈ ಬೌಲ್ ಅಳತೆನಲ್ಲಿ, ಅದೇ ಬೌಲ್ ಅಳತೆನಲ್ಲೇ ನಾನು ಅರ್ಧ ಬೌಲಷ್ಟು ಜೀರಿಗೆ ತೊಗೋತಾ ಇದ್ದೀನಿ. ಒಂದು ಬೌಲು ರಾಗಿ ತೊಗೊಂಡಿರೋದು ನಾನು. ಈ ಜೀರಿಗೆನೂ ಕೂಡ ಚೆನ್ನಾಗಿ ಘಮ ಘಮ ಅನ್ನೋ ಥರ ಹುರ್ಕೋಬೇಕು. ತುಂಬ ಚೆನ್ನಾಗಿ ಘಮ ಘಮ ಅಂತ ಇರಬೇಕು ಮಾತ್ರ, ತೀರಾ ಸೀಸಬಾರ್ದು, ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ನೋಡಿ ಈ ಥರ ಹಿಂಗೆ ಸಣ್ಣ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಬೇಗ ಬೇಗ ಆಗಲಿ ಅಂತ ಜೋರಾಗಿ ಇಟ್ಕೊಂಡ್ರೆ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ, ಮುದ್ದೆ ಸ್ಮೆಲ್ ಬರುತ್ತೆ, ಚೆನ್ನಾಗಿರಲ್ಲ. ಹಂಗಾಗಿ ಹೇಳ್ತಾ ಇದ್ದೇನೆ, ಈ ಥರ ಮುದ್ದೆನ ಎಲ್ರಿಗೂ ಮಾಡಿಕೊಡಿ. ಇವರೇ ತಿನ್ನಬೇಕು ಅಂತ ಏನಿಲ್ಲ, ಎಲ್ಲರೂ ತಿನ್ಬೋದು. ಇಂಥವ್ರೆ ಅಂಥವ್ರೆ ತಿನ್ನಬೇಕು ಅಂತ ಎಲ್ಲ ಏನಿಲ್ಲ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ವಯಸ್ಸಾದವರು ಎಲ್ರಿಗೂ ಇಷ್ಟ ಆಗುತ್ತೆ. ಅಂದರೆ ಇದೆಲ್ಲ ಒಳ್ಳೆಯದು, ಎಲ್ರಿಗೂ ಆರೋಗ್ಯಕ್ಕಂತೂ ಒಳ್ಳೆಯ ಮುದ್ದೆ ಇದು. ದಿನಕ್ಕೆ ಒಂದು ಟೈಮ್ ಆದರೂ ಈ ಥರ ಮುದ್ದೆ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನೋಡಿ ಈ ಥರ ಮಾಡ್ಕೊಳ್ಳಿ. ನಾವು ಯಾವ ರೀತಿ ಮಾಡೋದು ಅಂತ ಅದು ಆ ರೀತಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಜೀರಿಗೆ ಹುರ್ಕೊಂಡು ಎತ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಮೆಂತ್ಯ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಬೌಲಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಒಂದು ಬೌಲ್ ಅಳತೆ ಕೂಡ ಹಾಕ್ಕೊಳ್ಬೋದು. ಮೆಂತ್ಯ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ನಮಗೆ, ಇನ್ನೂ ಜಾಸ್ತಿ ಇರಲಿ ಅನ್ನೋರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಈಗ ನಾನು ನಾನು ಒಂದು ಬೌಲ್ ರಾಗಿಗೆ ಅರ್ಧ ಬೌಲಷ್ಟು ಮೆಂತ್ಯ ಹಾಕ್ಕೊಂಡಿದ್ದೀನಿ. ನೀವು ಮುಕ್ಕಾಲು ಇಲ್ಲ ಒಂದು ಬೌಲಷ್ಟೇ ಹಾಕ್ಕೊಳ್ಳಿ, ಇಲ್ಲ ರಾಗಿನ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲ ಹಾಕಲಿಲ್ಲ ಅಂತಂದರೂ ಬೇಡ, ಬರೀ ಮೆಂತ್ಯನೇ ಹಾಕ್ಕೊಂಡು ಮಾಡ್ಕೊತೀನಿ ಅನ್ನೋರು ಮಾಡ್ಕೊಬೋದು. ರಾಗಿ ಏನು ಬೇಡ ನಮಗೆ, ಅಕ್ಕಿ ಹಾಕ್ತೀವಿ ಅಂತ ಅನ್ನೋರು ಅಷ್ಟೇ ಹಾಕ್ಕೊಂಡೇ ಮಾಡ್ಕೊಳ್ಳಿ. ಮೆಂತ್ಯ ಜಾಸ್ತಿ ಇನ್ನೂ ಜಾಸ್ತಿ ಮಾಡ್ಕೊಂಡು ಮಾಡ್ಕೊಳ್ಬೋದು. ಇಷ್ಟೇ ಹಾಕಬೇಕು ಅಂತ ಎಲ್ಲ ಏನಿಲ್ಲ, ಮೆಂತ್ಯ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಬೇಕಿದ್ದರೆ. ನಾನು ಮೀಡಿಯಮ್ಮಾಗಿ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಟ್ರೈ ಮಾಡ್ಕೊಂಡು ನೋಡಿ.
ನೋಡಿ, ಮುದ್ದೆ ಅಂತೂ ಈ ಥರ ಮೆಂತ್ಯ ಮುದ್ದೆ ಮಾತ್ರ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಮಾತ್ರ ತುಂಬ ಚೆನ್ನಾಗಿರುತ್ತೆ. ಕಹಿ ಇದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹುರ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ನೀಟಾಗಿ ಕಲರ್ ಬರೋವರೆಗೂ, ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕು. ಹೀಗೆ ಹುರಿತಾ ಇರಬೇಕು, ಕೈ ಆಡಿಸ್ಕೊಂಡು ಹುರಿತಾನೇ ಇರಬೇಕು. ನೋಡಿ, ಈ ಥರ ಅದನ್ನು ಹುರಿದು ತೆಗೆದ್ಮೇಲೆ ಈಗ ಅದಕ್ಕೆ ಅರ್ಧ ಬೌಲಷ್ಟು ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ. ಉದ್ದಿನಬೇಳೆ ಮೆಂತ್ಯ ಎರಡೂ ಕೂಡ ಸಮ ಸಮ ಹಾಕ್ಕೋತೀನಿ, ರಾಗಿ ಬೇಡ ಅನ್ನೋರು ಅಂತ ಅಂದ್ಬಿಟ್ಟು ಈ ಥರ ಬೇಕಾದರೆ ಉದ್ದಿನಬೇಳೆನೂ ಮತ್ತು ಮೆಂತ್ಯನೂ ಸಮ ಸಮನೇ ಹಾಕ್ಕೊಳ್ಳಿ. ಇನ್ನೂ ಸ್ವಲ್ಪ ಜೀರಿಗೆ ಅರ್ಧ ಬೌಲಷ್ಟೇ ಇದ್ರೂ ಸಾಕು. ಇನ್ನು ಬೇಕಿದ್ರೆ ರಾಗಿ ಬೇಡ ಅನ್ನೋರು ಈ ಥರ ಹಿಂಗೆ ಉದ್ದಿನಬೇಳೆನೂ ಮತ್ತು ಮೆಂತ್ಯ ಸ್ವಲ್ಪ ಎಕ್ಸ್ಟ್ರಾ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈ ಥರ ನೋಡಿ ನೀಟಾಗಿ ಕಲರ್ ಬರೋವರೆಗೂ ಹುರ್ಕೋತಾನೇ ಇರಬೇಕು. ನೋಡಿ, ಈ ಥರ ಕರೆಕ್ಟಾಗಿ ಹದವಾಗಿ ಹುರ್ಕೋಬೇಕು. ಈಗ ಅದನ್ನು ತೆಗೆದ್ಮೇಲೆ ಇದಕ್ಕೆ ಒಂದು ಬೌಲಷ್ಟು ಅಕ್ಕಿ ಸೇರಿಸ್ಕೊತಾ ಇದ್ದೀನಿ. ಅಂದರೆ ರಾಗಿ ಎಷ್ಟು ಹಾಕ್ಕೊಂಡಿದ್ದೀನೋ ಅಷ್ಟೇ ಅಕ್ಕಿ ಕೂಡ ಹಾಕ್ಕೊಂಡಿದ್ದೀನಿ. ಈಗ ರಾಗಿ ಹೇಳಿದ್ನಲ್ಲ, ಈಗ ರಾಗಿ ಬೇಡ ಅನ್ನೋರು ಈಗ ಮೆಂತ್ಯ ಉದ್ದಿನಬೇಳೆನ ಒಂದೊಂದು ಬೌಲ್ ಹಾಕ್ಕೊಂಡ್ರೆ ಅಲ್ಲಿಗೆ ಸಾಕಾಗುತ್ತೆ. ಇದು ಒಂದು ಬೌಲಷ್ಟು ಅಕ್ಕಿ ಹಾಕ್ಕೊಳ್ತಾಯಿದ್ದೀವಿ. ನೋಡಿ, ಈ ಥರ ತಿರುಗಿಸ್ತಾ ಇರಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಅವು ಅಕ್ಕಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕಡೆಯೂ ಕೂಡ ಫ್ರೈ ಆಗಬೇಕು ಅದೆಲ್ಲ ಅಕ್ಕಿ ನೀಟಾಗಿ. ನೋಡಿ, ಈ ಥರ ಸ್ವಲ್ಪ ಕಲರ್ ಬರಬೇಕು, ಚೆನ್ನಾಗಿ ಕಲರ್ ಆಗಬೇಕು. ಅಂದರೆ ಸೀಬಾರ್ದು, ಕಲರ್ ಆಗಬೇಕು. ಆ ಥರ ಇದ್ರೇ ತುಂಬ ಚೆನ್ನಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ ಮುದ್ದೆ ಮಾತ್ರ. ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮಕ್ಕಳಿಗೆಲ್ಲ ಕೊಡ್ಬೋದು. ನೋಡಿ, ಎಲ್ಲವನ್ನು ಕೂಡ ಈ ಥರ ಹುರಿದು ಎಲ್ಲ ಹಾಕ್ಕೊಂಡಿದ್ದೀನಿ. ಎಲ್ಲ ತಣ್ಣಗೆ ಆಗೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಎಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋತೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ. ಮಿಷಿನ್ಗೆ ಇಲ್ಲಿ ಹಾಕಿಸ್ಕೊಂಬರೋದಕ್ಕೆ ಹೋಗೋದಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬಿಸಿ ಇರಬಾರ್ದು ಅಂದ್ಬಿಟ್ಟು ಆ ಒಂದು ತಟ್ಟೆನಲ್ಲಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಮಿಷಿನ್ಗೆ ಹೋಗಿ ಹಾಕಿಸ್ಕೊಂಡು ಬಂದಿರೋದ್ಮೇಲೆ ನೋಡಿ ಈ ಥರ ಹಾಕಿಸ್ಕೊಂಡು ಬಂದಿರೋ ಹಸಿಟ್ಟು. ಇನ್ನೊಂದು ಎಲ್ರಿಗೂ ಮುದ್ದೆ ಮಾಡೋದು ಗೊತ್ತೇ ಇದೆ, ಮುದ್ದೆ ಮಾಡೋದೇನು ಹೇಳೋಂಗೇನಿಲ್ಲ.
ನೋಡಿ, ಈ ಥರ ಮುದ್ದೆ ಮಾಡ್ಕೊಂಡಿದ್ದೀನಿ. ಈಗ ಮುದ್ದೆ ಮಾಡ್ಕೊಂಡು ಬಂದು ಈ ಬಿಸಿ ಬಿಸಿ ಮುದ್ದೆ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಮಾತ್ರ, ಎಷ್ಟು ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕರವಾದಂಥ ಮುದ್ದೆ. ನೋಡಿ, ಹೊಸ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ತುಪ್ಪ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ತುಪ್ಪ ಮನೆಯಲ್ಲಿ ಮಾಡಿರೋ ತುಪ್ಪ ಇದು. ನೋಡಿ, ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.